ನಮಸ್ಕಾರ. ಗುರುಗಳ ಸ್ವಭಾಷಾ ಚಾತುರ್ಮಾಸ್ಯದ ವಿಷಯ ತಿಳಿದು ಬಹಳ ಸಂತೋಷ ಆಯಿತು. ಈ ಹೊತ್ತು ಭಾಷೆಯ ವಿಚಾರಕ್ಕೆ ಬಂದಾಗ ಹಲವು ಸವಾಲುಗಳಿವೆ. ಎ ಐ ದೆಸೆಯಿಂದಾಗಿ ಭಾಷೆಯ ಮುಂದೆ ಈ ಮಾಹಿತಿ ಮರುಜೋಡಣೆಯ ಸವಾಲು ಅತಿ ದೊಡ್ಡ ಸವಾಲು. ಅಂದರೆ ಭಾಷೆ ಮತ್ತು ಭಾಷೆಯ ಸುತ್ತ ಇರುವಂತಹ ಸಂಸ್ಕೃತಿ ಮೊದಲಾದ ವಿಚಾರಗಳು ಮಾಹಿತಿ ಮರುಜೋಡಣೆ ಆಗ್ತಾ ಇರುವಂತಹ ಹೊತ್ತಿನಲ್ಲಿ ಹೂತು ಹೋಗುವಂತಹ ಸಾಧ್ಯತೆ ಹೆಚ್ಚಿದೆ. ಆದ್ದರಿಂದ ಜನರು ಭಾಷೆಯನ್ನು ಅದರ ಅತ್ಯಂತ ಶ್ರೀಮಂತವಾದ, ಸಮೃದ್ಧವಾದ, ಸಹಜವಾದ ಶೈಲಿಯಲ್ಲಿ ಆಡೋದು ಮತ್ತು ಭಾಷೆಯನ್ನು ಸಂಪರ್ಕ ಸೇತುವನ್ನಾಗಿ ಬಳಸೋದು ಬಹಳ ಮುಖ್ಯ ಆಗಿದೆ. ಭಾಷೆಯೇ ನಮ್ಮ ಸಂಸ್ಕೃತಿಯ ಮತ್ತು ನಮ್ಮ ದೇಶಿತನದ ಅಭಿವ್ಯಕ್ತಿ ಆಗಿರುವಂತಹ ಹೊತ್ತಿನಲ್ಲಿ ಗುರುಗಳು ಸ್ವಭಾಷೆಯನ್ನು ಥೀಮ್ ಆಗಿ, ಶೀರ್ಷಿಕೆಯಾಗಿ ಇಟ್ಕೊಂಡು ಚಾತುರ್ಮಾಸ್ಯವನ್ನು ಆಚರಿಸ್ತಾ ಇರೋದು ಮತ್ತು ಜನರಲ್ಲಿ ಸ್ವಭಾಷೆಯ ಬಗ್ಗೆ ಜಾಗೃತಿ ಮೂಡಿಸ್ತಾ ಇರೋದು ಅತ್ಯಂತ ಅಪೂರ್ವವಾದ ಮತ್ತು ಅನುಕರಣೀಯವಾದ ವಿಷಯ. ಧನ್ಯವಾದಗಳು.